ಅದೇ ರೀತಿ ಡಾಕ್ಟರ್ ಸೈಯದ್ ಯೂಸುಫ್ ಸರ್ ಅವರೇ ಅದೇ ರೀತಿ ಮುನಿಂಟ ಸರ್ ಮುನಿಂಟಪ್ಪ ಸರ್ ಅವರೇ ಜಯಪ್ರಕಾಶ್ ಸರ್ ಅವರೇ ಭಾರತಿ ಮಂಜುನಾಥ್ ರೆಡ್ಡಿ ಸರ್ ಅವರೇ ಮೂರ್ತಿ ಅಣ್ಣವ್ರೆ ಸತೀಶ್ ಅವರೇ ಬಶೀರ್ ಸಾಬ್ ಅವರೇ ಹಾಗೆ ಇತರೆ ಎಲ್ಲ ಗಣ್ಯರೇ ಏನಿವತ್ತು ಜಾತಿ ಜಾತಿಗೆ ಧರ್ಮ ಧರ್ಮಗಳಿಗೆ ರಾಜಕೀಯಕ್ಕೆ ಅಂತ ಹೋರಾಟ ಮಾಡೋರು ಊರಾರು ಸಂಘಟನೆಗೆ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇರೋದು ಪ್ರಾಣವಾಯು ಆಮ್ಲಜನಕ ನೀರು ನೆಲ ಇವೆಲ್ಲವನ್ನು ಕಲುಷಿತಗೊಳಿಸಿ ನಾವು ನಮ್ಮ ಸ್ವಾರ್ಥಕ್ಕಾಗಿ ಎಲ್ಲನೂ ಹಾಳು ಮಾಡಿರ್ತಾ ಇದ್ದೀವಿ ಇದರ ಬಗ್ಗೆ ಹೋರಾಟ ಮಾಡೋರು ತುಂಬ ವಿರಳ ಆಗಿದ್ದಾರೆ ಏನಪ್ಪ ಅಂದರೆ ನಾವು ಈ ಟ್ರಸ್ಟ್ನಲ್ಲಿರೋ ಎಲ್ಲ ಸದಸ್ಯರು ಬೇರೆ ಬೇರೆ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಾ ಇರೋರೆ ನಮ್ಗೊಂದು ಯೋಚನೆ ಬಂತು ಸಮಾಜಕ್ಕೆ ನಮ್ಗೆ ಇದಕ್ಕಿಂತ ಹೆಚ್ಚಿನ ಕೊಡುಗೆ ಏನಾದರೂ ಕೊಡ್ಬೋದಾ ಸೇವೆ ಸಲ್ಬೋ ಅಂದಾಗ ಪರಿಸರಕ್ಕೆ ಅಂತ ದುಡ್ದಾಗ ಸಾಕ್ಷಾತ್ ಭಗವಂತನ ದುಡ್ದಂಗೆ ಕಾರಣ ಏನು ಅಂದರೆ ಪರಿಸರ ಅಂದ್ರೇನೆ ಪಂಚಭೂತಗಳು ಭಗವಂತನ ಐದು ಸ್ವರೂಪಗಳು ಹಾಗಾಗಿ ಒಂದು ಟ್ರಸ್ಟ್ನ ನಿರ್ಮಾಣ ಮಾಡಿಕೊಂಡು ಅತಿ ಹೆಚ್ಚಿನ ಸಮಯವನ್ನು ಏನು ಗಿಡ ಮರ ಬೆಳೆಸ್ಕೊಳ್ಳೋದಾಗ್ಲಿ ಕೆರೆ ಅಭಿವೃದ್ಧಿಗಳು ಮಾಡೋದಾಗ್ಲಿ ಪರಿಸರಕ್ಕೆ ಹೆಚ್ಚು ಕಾಳಜಿ ಕೊಡೋಣ ಅಂತ ನಾನು ಸುಮಾರು ಉತ್ಸಾಹ ಯುವಕರನ್ನು ಸಂಪರ್ಕ ಮಾಡಿದಾಗ ವಿಶೇಷವಾಗಿ ಏನು ಈ ಟ್ರಸ್ಟ್ ಅಲ್ಲಿದ್ದಾರೆ ಎಂಟು ಜನ ಹೆಚ್ಚು ಒಲು ತುರಿಸಿದರು ಸೊ ಹಾಗಾಗಿಬಿಟ್ಟು ಬಹುಶಃ ನಾನಿದು ಏಪ್ರಿಲ್ ಆ ಮಧ್ಯಭಾಗದಲ್ಲಿ ಅಂದ್ಕೊಂಡೆ ಕಾರಣ ಏನು ಅಂದರೆ ವಿಪರೀತ ಸೆಕೆ ಇತ್ತು ಪ್ರತಿಯೊಬ್ಬರೂ ಸೆಖೆ ಮರ ಬೇಕು ಗಿಡ ಬೇಕು ಅಂತ ಇರೋರ ಇದ್ರ ಬಗ್ಗೆ ಯಾರೂ ಗಮನ ತಗೊಂಡಿಲ್ಲ ಆವತ್ತಿಂದ ಯೋಚನೆ ಮಾಡಿಕೊಂಡು ಸರಿಸುಮಾರು ಜೂನ್ವರೆಗೂ ಎಂಟು ಜನನ ಒಗ್ಗೂಡ್ಸ್ಕೊಂಡು ಯಾಕೆ ಆದರೆ ಸುಮ್ಮನೆ ಒಂದು ಒಗ್ಗೂಡ್ಸ್ಕೊಂಡು ಒಂದು ಟ್ರಸ್ಟ್ ನಿರ್ಮಾಣ ಮಾಡ್ಕೊಂಡು ಬಿಟ್ರೆ ಕೆಲಸ ಆಗೋಲ್ಲ ನಾಲ್ಕು ಮಾತುಗಳಾಡ್ಬೋದು ನಾವು ಮನೇಲಿ ಹೋಗಿ ಮಲ್ಕೋಬೋದು ಕೆಲಸ ಮಾಡುವಂಥವ್ರು ಬೇಕು ಎಂಟು ಜನ ಸಂಪರ್ಕ ಮಾಡಿದಾಗ ವಿಶೇಷವಾಗಿ ನಮ್ಮ ಖಜಾಂಚಿ ಮಂಜು ಅವರು ಹೆಚ್ಚಿನ ಆಸಕ್ತಿ ತೋರಿಸಿ ಇದನ್ನು ಮಾಡಲೇ ಮಾಡೋಣ ಅನ್ನೋ ಇದ್ರಲ್ಲಿ ಬಂದರು ಅದಾದ ಮೇಲೆ ನಮ್ಮ ಸೈಯದ್ ಅವರು ಈ ಇತ್ತೀಚಿನ ದಿನಗಳಲ್ಲಿ ಮುಳುಗಾಲಲ್ಲಿ ಅತಿ ಹೆಚ್ಚಿನ ಉತ್ಸಾಹವಾಗಿ ಸಂಘಟನೆಗಳಲ್ಲಿ ದುಡಿತಾ ಅಂತ ವ್ಯಕ್ತಿ ದಯವಿಟ್ಟು ದಲಿತ ಸಂಘಟನೆ ಮುಖಂಡರಾದಂಥ ಮೆಕ್ಯಾನಿಕ್ಸ್ ನಾನು ಹೆಚ್ಚು ಅಲಂಕರಿಸಬೇಕಾಗಿ ಕೊಡ್ತೇನೆ ಅದೇ ರೀತಿ ನಮ್ಮ ಉಪಾಧ್ಯಕ್ಷರಾದಂಥ ದಲ್ತ್ ಮುಖಂಡರು ಕಿಟ್ಟ ಗಣೇಶ್ ಬಳ್ಳೆ ಅವರು ಸತತವಾಗಿ ಸುಮಾರು ವರ್ಷಗಳಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸಂಘಟನೆಗಳು ಮಾಡ್ತಾಯಿದ್ರು ಅವ್ರನ್ನೂ ಕೇಳಿದೆ ಪರಿಸರಕ್ಕೆ ಬಂದು ಮಾಡೋಣ ಅಂದರೆ ಖಂಡಿತ ಮಾಡೋಣ ಸಂಘಟನೆಗಳು ಯಾವುದಾದ್ರೂ ಏನು ಪರಿಸರ ಅನ್ನೋದು ಮುಖ್ಯ ಅಂತ ಅದೇ ರೀತಿ ನಮ್ಮ ಪತ್ರಕರ್ತರಾದಂಥ ಹರೀಶ್ ಅವ್ರನ್ನ ಕೇಳಿದ್ವಿ ವಕೀಲರಾದಂಥ ರಂಜಿತ್ ಅವ್ರನ್ನು ಮತ್ತು ಸುರೇಶ್ ಅವ್ರನ್ನ ಕೇಳಿದಾಗ ಖಂಡಿತ ಮಾಡೋಣ ಅಂದರು ದಂಡ ಕಟ್ಕೊಂಡು ನಾನು ನೋಂದಣಿ ಮಾಡಿದ್ವಿ ಮುಂದೆ ಮುಂದೆಂಗೆ ಅಂತ ಮುಂದೆಂಗೆ ಅಂದರೆ ನಾವು ಇದನ್ನು ಕೇವಲ ನಾವು ಎಂಟು ಜನ ಇಂದ ನಡ್ಸಕ್ ಖಂಡಿತ ಸಾಧ್ಯ ಇಲ್ಲ ನಮಗೆ ಸಹಕಾರ ಬೇಕೇ ಬೇಕು ಯಾವ ರೀತಿ ಅಂದರೆ ನಮ್ಮ ಒಂದು ಗುರಿ ಸರಿಸುಮಾರು ಹತ್ತು ಲಕ್ಷ ಇಂದ ಹದಿನೈದು ಲಕ್ಷ ಗಿಡ ಮರ ಬೆಳೆಸ್ಬೇಕು ಗಿಡ ಮರ ಬೆಳೆಸಿಬಿಟ್ಟು ಒಣಗಕ್ಕೆ ಬಿಡಬಾರ್ದು ಅದನ್ನ ಮೇಂಟೈನ್ ಮಾಡಬೇಕು ಹೆಂಗೆ ಸಾಧ್ಯ ಖಂಡಿತ ಸಾಧ್ಯ ಆಗೋದು ಸಾರ್ವಜನಿಕರಿಂದ ಹಾಗೂ ಆಡಳಿತ ವರ್ಗದವರಿಂದ ಮಾತ್ರ ಯಾಕೆಂದ್ರೆ ನಾವು ಬರ್ಬೋದು ಒಂದು ಹತ್ತು ಗಿಡ ನೆಡ್ಬೋದು ಒಂದು ವಾರ ಬಿಟ್ಟರೆ ಒಣಗೋಗಿಬಿಡುತ್ತೆ ಮತ್ತು ಕೆರೆಗಳ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ ಸಾಧ್ಯ ಆಗೋಲ್ಲ ಸೊ ಹಾಗಾಗಿಬಿಟ್ಟು ಸ್ವಲ್ಪ ಸಮಯ ತಗೊಂಡು ಒಂದು ಎರಡು ತಿಂಗಳ ಸಮಯ ತಗೊಂಡು ಹಿರಿಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದಾಗ ತುಂಬ ಒಳ್ಳೆ ನಮಗೆ ಪ್ರೋತ್ಸಾಹ ಕೊಟ್ಟರು ಅನಿವಾರ್ಯ ಕಾರ್ಯಗಳಿಂದ ಇನ್ನೂ ಅಧಿಕಾರಿಗಳಿಗೆ ಬರಬೇಕಾಗಿತ್ತು ಬೇರೆ ಕಾರ್ಯಕ್ರಮ ಇರೋದ್ರಿಂದ ತಡ ಆಗ್ಬೋದು ಸೊ ಹಾಗಾಗಿಬಿಟ್ಟು ಈ ವೇದಿಕೆ ಮುಖಾಂತರ ನಾನು ಬೇಡ್ಕೊಳ್ಳೋದು ಒಂದೇ ದಯವಿಟ್ಟು ವಿದ್ಯಾರ್ಥಿಗಳನ್ನ ವಿಶೇಷವಾಗಿ ಯಾಕೆ ಕರೆಸ್ಕೊಂಡ್ವಿ ಅಂದರೆ ಮುಂದಿನ ಪೀಳಿಗೆಯ ಹೋರಾರವರು ಅವರು ಹೆಚ್ಚು ಹೆಚ್ಚು ಸಮಯ ಪ್ರಕೃತಿಗೆ ಅಥವಾ ಪರಿಸರಕ್ಕೆ ಕೊಡಬೇಕು ಹಾಗೆ ಸಾರ್ವಜನಿಕರು ನಮ್ಮ ಟ್ರಸ್ಟು ಸದಾ ಈ ಒಂದು ಕೆಲಸಕ್ಕೆ ಸಿದ್ಧವಾಗಿರತ್ತೆ ದಯವಿಟ್ಟು ನಮ್ಮನ್ನು ಸಂಪರ್ಕ ಮಾಡಿ ಬೆಳೆಸ್ಕೊಳ್ಳಿ ನಮ್ಮನ್ನು ಬಳಸ್ಕೊಳ್ಳಿ ಅದೇ ರೀತಿ ಅಧಿಕಾರ ವರ್ಗದವ್ರನ್ನ ನಾವು ಕೇಳಿ ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ಈ ಒಂದು ಕೆಲಸದಲ್ಲಿ ನಮ್ಮನ್ನು ನಿಮ್ಮ ಜೊತೆ ಸೇರಿಸ್ಕೊಳ್ಳಿ ನಾವು ಸೇವೆ ಮಾಡೋಕ್ಕೆ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ನಮ್ಮ ಟ್ರಸ್ಟು ವಿಶೇಷವಾಗಿ ಹೆಚ್ಚು ಒಂದು ನಾಲ್ಕು ವಿಶೇಷವಾಗಿ ಬೇರೆ ಬೇರೆ ಅಂಶಗಳ ಮೇಲೆ ಕೆಲಸ ಮಾಡಕ್ಕೆ ಸಿದ್ಧ ಇದೀವಿ ವಿಶೇಷವಾಗಿ ನಾಲ್ಕು ಅಂಶಗಳ ಮೇಲೆ ಹೆಚ್ಚು ಒಲವು ತೋರಿಸ್ತೀವಿ ಮೊದಲನೇದಾಗಿ ಪರಿಸರ ಸಂರಕ್ಷಣೆ ಪರಿಸರ ಸಂರಕ್ಷಣೆ ಅಂದರೆ ಬರೀ ಗಿಡ ಮರ ಬೆಳೆಸೋದು ಅಂತೇ ಅಲ್ಲ ಅಂತರ್ಜಲ ಬೆಳೆಸೋದ್ರ ಬೆಳೆಸೋದು ಹೇಗೆ ಅದ್ರ ಬಗ್ಗೆ ಕಾರ್ಯಕ್ರಮಗಳು ಗಿಡ ಮರಗಳು ಅಂದ್ರೆ ಬರೀ ಕಾಲೇಜು ವಿದ್ಯಾರ್ಥಿಗಳು ಕರೆಸ್ಕೊಂಡು ನಾಲ್ಕು ಗಿಡ ನೆಟ್ಬಿಟ್ರೆ ಆಗಲ್ಲ ಅವ್ರಿಗೆ ಅದ್ರ ಬಗ್ಗೆ ವಿಶೇಷವಾಗಿರುವಂತಹ ಅಧಿಕಾರಿಗಳ ತಂಡಗಳ ಮುಖಾಂತರ ಒಂದು ವರ್ಕ್ಶಾಪ್ಸ್ ಮಾಡಿಸೋದು ಅವ್ರಿಗೆ ಒಲವು ಬೆಳೆಸೋದು ಎರಡನೇದು ಬಂದು ಗಿಡ ಮರ ಅಂದ್ರೆ ಈ ತರ ಶೋಚ ಗಿಡಗಳು ನೆಟ್ಬಿಟ್ರೆ ಆಗಲ್ಲ ವಿಶೇಷವಾಗಿ ಕಾಡು ಮರಗಳನ್ನು ಬೆಳೆಸಬೇಕು ಯಾಕೆ ಅಂದ್ರೆ ಏನೋ ಮನೆ ಮುಂದೆ ನೆಡುವ ನಾಲ್ಕು ಗಿಡಗಳಿಂದ ಯಾವುದೇ ಪ್ರಯೋಜನ ಪ್ರಕೃತಿ ಖಂಡಿತ ಇರಲ್ಲ ಏನೋ ಅಂದರೆ ಒಂದೆರಡು ವರ್ಷ ಮೂರು ವರ್ಷ ಹೋಗ್ಬಿಡ್ತವೆ ಕಾಡು ಮರಗಳೇ ಯಾಕೆ ಬೆಳೆಸಬೇಕು ಅಂದ್ರೆ ನಾವು ಖಂಡಿತ ಮುಂದೊಂದು ದಿನ ನಾವಿರಲ್ಲ ಹಂಡ್ರೆಡ್ ಪರ್ಸೆಂಟ್ ಈ ಗಿಡ ಮರಗಳು ಕಾಡು ಮರಗಳು ಬೆಳೆಸಿದಾಗ ವಿಶೇಷವಾಗಿ ಅವು ಬೆಳ್ಕೊಳ್ತವೆ ನಮ್ಮ ನೆನಪಾಗಿ ಭೂಮಿ ಮೇಲೆ ಬಿಟ್ಕೊಡ್ಬೋದು ಮೂರನೇ ಅಂಶ ಕೆರೆಗಳ ಸಂರಕ್ಷಣೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದ್ರೆ ಇದೆ ಬಟ್ ಕೆರೆಯಲ್ಲಿ ನೀರಿಲ್ಲ ಕೆರೆಗಳೇ ಇಲ್ಲ ಅದ್ರ ಬಗ್ಗೆ ಹೆಚ್ಚಿನ ಒಲವು ತೋರಿಸಬೇಕು ಮೂರನೇ ಇದು ಮಹಿಳಾ ಸಬಲೀಕರಣ ಹಾಗೂ ಅದ್ರ ಬಗ್ಗೆ ವಿಶೇಷವಾದಂತ ಕಾರ್ಯಚಟುವಟಿಕೆಗಳು ಯಾಕಪ್ಪ ಅಂದ್ರೆ ಮಹಿಳೆಯರು ಯಾವ ಪ್ರದೇಶದಲ್ಲಿ ಸದೃಢವಾಗಿರ್ತಾರೋ ಆ ಪ್ರದೇಶ ಖಂಡಿತವಾಗಿಯೂ ಚೆನ್ನಾಗಿರುತ್ತದೆ ಯಾಕಂದ್ರೆ ನಾವೇನ್ ಮಾಡ್ತೀವಿ ನಮ್ಮನೆ ಹೆಣ್ಮಕ್ಳು ಚೆನ್ನಾಗಿರ್ಬೇಕು ಮನೆಯಲ್ಲಿ ಅಮ್ಮ ಅಕ್ಕ ತಂಗಿ ಚೆನ್ನಾಗಿರ್ಬೇಕು ಬೇರೆ ಮಕ್ಳು ಹೆಂಗಾದ್ರು ಹಾಳಾಗೋಗ್ಬೋದು ಅದು ಬಿಟ್ಟು ಈ ಭೂಮಿ ಮೇಲೆ ಇರೋರೆಲ್ಲ ನಮ್ಮ ಬಂಧುಗಳೇ ನಮ್ಮ ಅಕ್ಕ ತಂಗಿರಿ ಅನ್ನೋ ನಾವು ಯಾವತ್ತು ಸುರಕ್ಷತೆ ಕೊಡ್ತೀವೋ ಖಂಡಿತ ಇದ್ರ ಬಗ್ಗೆ ನಮ್ಮ ಟ್ರಸ್ಟ್ ಕೆಲಸ ಮಾಡುತ್ತೆ ಮೂರನೇದಾದ ವಿಶೇಷವಾಗಿ ಯುವಜನರು ಏನಾಗ್ತಾ ಇದೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಯುವಜನರು ವ್ಯಸನಿಗಳಾಗ್ತಾ ಇದ್ದಾರೆ ಮೊಬೈಲ್ ಹಾವಳಿ ಇದೆ ಮತ್ತೆ ವಿಶೇಷವಾಗಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಯುವಕರೇ ಹೆಚ್ಚಾಗಿ ಕಾಣಿಸ್ತಾ ಇದ್ದಾರೆ ಇದ್ರ ತಪ್ಪೇನು ಅಂದರೆ ಒಂದು ಅವ್ರಿಗೆ ಅದ್ರ ಬಗ್ಗೆ ಒಲು ಅದನ್ನು ತಪ್ಪಿಸ್ಬೇಕು ಎರಡನೇದು ಮೊಬೈಲ್ ಸೋಷಿಯಲ್ ಮೀಡಿಯಾ ಇದು ಕಾರಣ ಆಗ್ತಾ ಇದೆ ಮೂರನೇದು ಬಂದು ಸಂಪೂರ್ಣವಾಗಿ ನಾವು ಏನೇ ತೊಂದರೆ ಮಾಡಿದ್ರು ಸರ್ಕಾರಗಳ ಮೇಲೆ ತಳ್ತೀವಿ ಸರ್ಕಾರ ಯಾರು ಅಂದರೆ ನಾವೇ ಸರ್ಕಾರದ ಮೇಲೆ ನಾವು ಅವಲ ಅವಲಂಬಿತರಾಗಬಾರ್ದು ನಾವು ಜವಾಬ್ದಾರಿ ತಗೋಬೇಕು ಅಂದರೆ ಸಾರ್ವಜನಿಕರು ಸೇವಾ ಸಂಸ್ಥೆಗಳು ಎಲ್ಲ ತಗೊಂಡಾಗ ಮಾತ್ರ ಅಧಿಕಾರಿಗಳು ನಾವು ಬೆಂಬಲ ಸೂಚಿಸಬೇಕಾಗತ್ತೆ ಹಾಗಾಗಿ ಯುವಜನರನ್ನ ಹೆಚ್ಚಾಗಿ ಒಂದು ಶಿಕ್ಷಣ ಮತ್ತು ಒಳ್ಳೆ ಸದ್ಗುಣಗಳನ್ನು ಬೆಳೆಸೋ ಕಡೆ ನಮ್ಮ ಟ್ರಸ್ಟ್ ಈ ನಾಲ್ಕು ಅಂಶಗಳ ಮೇಲೆ ಹೆಚ್ಚೆಚ್ಚು ಕೆಲಸ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಇದಕ್ಕೆ ಸಾರ್ವಜನಿಕರಾಗಿರ್ಬೋದು ಅಧಿಕಾರಿ ವರ್ಗದವರಾಗಿರ್ಬೋದು ಖಂಡಿತ ಸಹಕಾರ ಕೊಡ್ತಾರೆ ಅಂತ ಕೊಡ್ತಾ ಈ ಟ್ರಸ್ಟ್ ನ ಸ್ಥಾಪಿಸಿದೀವಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಕಾರದಿಂದ ನಾವು ಸೇವೆ ಮಾಡೋಕ್ ಸದಾ ಸಿದ್ಧವಾಗಿದೀವಿ ಅಂತ ಈ ವೇದಿಕೆ ಮೇಲೆ ಇರೋ ಎಲ್ಲ ಗಣ್ಯರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಮಾತಾ ಕಿ ಜಿ